ಹುಬ್ಬಳ್ಳಿ-ಕಾರವಾರ ರಸ್ತೆಯಲ್ಲಿ ಈರುಳ್ಳಿ ತುಂಬಿದ ಲಾರಿ, ಸಿಮೆಂಟ್ ತುಂಬಿದ ಲಾರಿ ಹಾಗೂ ಇಂಧನ ಟ್ಯಾಂಕರ್ ನಡುವೆ ಭೀಕರವಾದ ಅಪಘಾತ ಸಂಭವಿಸಿದ ಘಟನೆ ಜರುಗಿದೆ. ಘಟನೆಯ ಸುದ್ದಿ ತಿಳಿದು ಸ್ಥಳಕ್ಕೆ ಕಲಘಟಗಿ ಪೊಲೀಸ್ ಠಾಣೆಯ ಎಎಸ್ಐ ಎಎಂ ನವಲೂರ್ ಹಾಗೂ ಕಲಘಟಗಿ ಅಗ್ನಿಶಾಮಕ ಠಾಣೆಯ ಸಿಬ್ಬಂದಿಗಳು ಧಾವಿಸುವ ಮೂಲಕ ಗಾಯಾಳುಗಳನ್ನು ರಕ್ಷಿಸಿ ಸೂಕ್ತ ಚಿಕಿತ್ಸೆಗಾಗಿ ಆಂಬ್ಯುಲೆನ್ಸ್ ಮೂಲಕ ಧಾರವಾಡ ನಗರ ಜಿಲ್ಲಾ ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಲಾರಿಯಲ್ಲಿ ಸಿಲುಕಿ ಹಾಕಿಕೊಂಡ ಚಾಲಕರು ಹಾಗೂ ಕ್ಲೀನರ್ಗಳನ್ನು ಅಗ್ನಿಶಾಮಕ ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ರಕ್ಷಣಾ ಸಾಮಗ್ರಿಗಳ ಸಹಾಯದಿಂದ ಹರಸಾಹಸ ಪಟ್ಟು ಗಾಯಾಳುಗಳ ಜೀವವನ್ನ ಕಾಪಾಡಿದ್ದಾರೆ. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
ಇಲ್ಲ ಇಲ್ಲ ತೋರಿ. ನಿಮ್ಮ ಹೊಲ ರೀ? ಕಾಲ್ ಸಿಕ್ಕಾಬಿದ್ದೈತ್ರಿ. ಹೌದು, ಹೌದಾ?
ಏ ಒಟ್ ತೆಗಿಯೋಣ ರಾಡ ಕೊಡ.
ಏ ಸಣ್ಣ ಲೇಬರ್ ಇದ್ರ ಕೊಡ, ಸಣ್ಣ ಲೇಬರ್ ಐತ್ರಪ್ಪ ಭಯ್ಯ. ಏ ಸಣ್ಣ ಲೇಬರ್ ಐತಿ ಗಾಡ್ಯಾಗ, ಲೇಬರ್ ಐತಾ?
ಅಲ್ಲಣ್ಣ, ಅಲ್ಲಣ್ಣ, ಬೇರೆ ಕಡೆ ಹಾಕಕ್ ಚಾನ್ಸ್ ಇಲ್ಲ ಅಣ್ಣ. ಈಗ ಅಲ್ಲಿ ಪೂರ ಸೀಟ ಒಳವಲ್ಲ ಅದು.
ಏ ಊಟ್ರ ಹಾಪ್ ಮಾಡದನ.
ಗ್ಲಾಸ್
ಇಂಜೆಕ್ಷನ್ ಮಾಡ್ಸೋಣ.
चोट नहीं लगाया ना?